ಚಿನ್ನ ಅಕ್ಕನ್ಗೊಂದು ಕೊಡು ತಾನೇ, ಅದು ಮಡಗ್ಬಿಡು, ಪಿ ಪಿ ಇಸ್ಕೊ. ಏ ಹೊಡೆದೋಗುತ್ತೆ ಎಲ್ಲ. ತಮ್ಮಂಗೊಂದು ಕೊಡಪ್ಪ. ವಾ ತನ್ನಿ ಆಯ್ತು, ಆಟಾಡಿ, ಅಳ್ಬೇಡಿ, ಆಟಾಡಿ. ಕ್ಯಾಚ್ ಕ್ಯಾಚ ಒಂದರಲ್ಲೇ ಆಡಿ. ಈಗ ಏನು ಮಾಡೋಕ್ಕಾಯ್ತದೆ? ಹಾಂ, ತಮ್ಮಂಗೆಸಿಯಪ್ಪ, ಅದ ತಮ್ಮಂಗೆಸಿ. ಕ್ಯಾಚ್. ಓ ವೆರಿ ಗುಡ್. ಎತ್ಕಪ್ಪ ತನು. ಎಲ್ಲಿ ಅದು? ಇಲ್ಲಿ ತೋರಿಸಿ. ಬಾಯಿಗೆ ಹಾಕ್ಬಾರ್ದು. ಹ್ಞೂ ನೋಡಿ, ಇದೆಲ್ಲ ಸಣ್ಣ ಸಣ್ಣ ಪೀಸ್ ಆಗಲೇ ಬಾಯಿಗೆ ಹಾಕೋಕೆ ಪ್ಲ್ಯಾನ್ ಮಾಡ್ತಾನೆ. ಹ್ಞೂ ಎದೇಳಿ, ಎದೇಳು, ತಗೋ. ಈ ಕಡೆ ಬಾ. ಓ ಪಲ್ಲಿ ಬಾ, ಪಲ್ಲಿ ಕಚ್ಚು. ಅಲ್ಲಿ ಏನೇನೇನು ಕ್ಲೀನ್ ಮಾಡಬೇಡ, ಬಾ, ಏನು ಕ್ಲೀನ್ ಮಾಡಬೇಡ. ಹ್ಞೂ ಆಟಾಡಿ. ಪಾಪ ನನ್ನ ಮಗಳು ಬಲೂನ್ ಹೊಡೆದೋಯ್ತು. ಅಲ್ಲೋಡು, ಇವ್ನು ಬೇಕು ಬೇಕು ಅಂತಾನೆ ಎಸಿದು. ಅಲ್ಲಿ ಗಿಡದ ಮೇಲೆ ಹೋದ್ರೆ ಹೊಡೆದೋಯ್ತದೆ. ಅಮ್ಮ ಈ ಕಡೆ ಬಾ, ಇಲ್ಲ ಇಬ್ರು ಬನ್ನಿ. ಇಲ್ಲಿ ಚಾಕಿ ತನ್ಯ, ಇಲ್ಲಿ ಚಾಕಿ ತನ, ಇಲ್ಲಿ ಚಾಕಿ. ಆಚುಕ್ ಬಿಟ್ರೆ ಇದೇ ಕತೆ. ತನಾಯ್ ಮಿಯು, ಏ ಇರು ಎತ್ಕೊಡ್ತೀನಿ. ನೋಡ್ರಪ್ಪ ಹೆಂಗ್ ಮಾಡ್ತಾನೆ. ಎದಳು ಎದಳು. ಹ್ಞೂ ಬೇಕು ಬೇಕು ಅಂತ ಎಸಿಬೇಡ್ದು. ಇಲ್ ಬಾ, ಕೊಡ್ತೀನಿ ಬಾ. ತನ್ಯಾ ಬಮ್ಮ ಇಲ್ಲಿ. ಟಿಶಿಕ್. ತನ್ಯಾ ಇಲ್ಲಿ, ತನ್ಯಾ ಮಿಯು. ಹಾ ಇಲ್ಲ ಬಪ್ಪ ಚಿನ್ನು, ನಾವಿಬ್ರು ಇಲ್ಲಿ ಆಟ ಆಡೋಣ ಬಾ. ನಿನ್ ಬಲೂನ್ ಏನಾಯ್ತಪ್ಪ, ಹೊಡೆದೋಯ್ತಾ? ಇಲ್ಲಿ ಅಮ್ಮು ಬಲೂನ್ ಏನಾಯ್ತು? ಇಲ್ಲೋಡಿ ಅಮ್ಮು, ಇಲ್ಲೋಡು ಅಮ್ಮು, ಇಲ್ಲಿ ಬಲೂನ್ ಎಲ್ಲ ನಿಂದು. ಓ ವಾ, ಏನಾಯ್ತಪ್ಪ? ಡಬ್ ಅಂತ ಹೆಂಗಂತು ಹೆಂಗಂತಪ್ಪ? ಇಲ್ಲಿ ತನು, ನಿನ್ ಬಲೂನ್ ಹೆಂಗಂತು? ತನಾಯ್ ಬಲೂನ್ ಹೆಂಗ್ ಹೊಡ್ದೋಯ್ತು? ಮಮ್ಮಲ ಡಮ್.
ಇಲ್ಲಿ ಇಲ್ಲಿ ಅಮ್ಮ, ಅಮ್ಮ ಇಲ್ಲಿ. ಏನ್ ಏನ್ ಬೇಕು ಏನ್ ಬೇಕು ಏನು ಯಾವುದು ಇದಾ?
ಏನ್ ಮಾಡಿದೆ ಸಂಜೆ? ಬರೀ ರಾಗಿ. ಏ
ತನ್ಯ ಏನ್ ಮಾಡ್ತಾ ಇದೀಯಾ?
ಏ ಹಾಕ್ಬಿಡ್ತೀನಿ ಹಾಕ್ಬಿಡ್ತೇನೆ. ಏ ಕಲ್ಲು ಕಲ್ಲು ಏನೇ ಒಯ್ದ
ಧನ್ಯಾ ಏನ್ ಮಾಡ್ತಾ ಇದೀಯ?
ಅಲ್ಗೆ ಅಲ್ಗೆ ಒಯ್ತಾನೆ. ಕಸ ಕೀಳ್ತಾಳೆ, ಕಸನ ತನ್ನಿ ಕಸ ಕೀಳ್ತಾಳೆ.
ಧನ್ಯ ಏನ್ ಮಾಡ್ತಾ ಇದೀಯಾ?
ಬಾ ಕೈ ಕುಡ್ಕೊ.
ಧನ್ಯ ಧನ್ಯ ಇಲ್ಲಿ
ಅಂತ ಅಲ್ಲಿ ಮಿಸ್ ಅಲ್ಲಿ
ಮಿಸ್ ಮನೆ ಇಲ್ಲಪ್ಪ. ಧನ್ಯ ಮಿಸ್ ಮನೆ ಇಲ್ಲ, ಮಿಸ್ ಮನೆ ಎಲ್ಲ ಇತ್ತು ತೋರ್ಸು.
ಅಲ್ಲಿ ಅಲ್ಲಿ ಕೈ ತೋರ್ಸು, ಎಲ್ಲಿದ್ದದ ಅವ್ರ ಮನೆ? ಅವ್ರ ಮನೆ ಯಾವುದು? ಓ ಅದಂತೆ ಮಿಸ್ ಮನೆ.
ಲಕ್ಷ್ಮಿ ಮಿಸ್ ಮನೆ ಇಲ್ಲ ಅದಾ? ಸೌಮ್ಯಮ್ಮರ್ ಮನೆ.
ಮಿಸ್ ಮನೆ ಯಾವುದು ಅಂದ್ರೆ ಹಿಂಗ
ಇವನ್ ಕತೆ ನೋಡಿ, ಬೇಕು ಬೇಕು ಅಂತ ತಳ್ಬಿಡುದು. ಹ್ಮ್ ತಳ್ಬಿಟ್ಟ.
ಎಲ್ಲ ಹೋಗಕ್ಕಾಗಲ್ಲ, ಅಲ್ಲಿ ಬಸ್ಗೆ ಹೋಗು, ಹಂಗಿಂದ ಬರ್ತೀನಿ
ಓಡ್ಬಾ ಓಡು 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 ಓಡು. ಮತ್ತೆ ಸುದ್ರೆ ನಾನು ಎತ್ಕೊಡೋದಿಲ್ಲ.
ಬರ್ತೀನಿ ಬರ್ತೀನಿ ಆ ಕಡೆ ಅಲ್ಲಿಂದ ಬರ್ತೀನಿ. ಎತ್ಕೊಬೇಕು ಅಲ್ಲಿ
ಅಲ್ಲಿ ಲಕ್ಷ್ಮಿ ಮಿಸ್ ಮನೆ ಇಲ್ಲಪ್ಪ ತನಯ್.
ಅಲ್ಲಿ
ಅದಾ, ವೆರಿ ಗುಡ್
ರಾತ್ರಿ ಹೋಗಿದ್ ಬಂದ. ಹಾ
ತನಯ್. ಇಲ್ಲಿ ಅಮ್ಮು ಇಲ್ಲಿ. ಓಯ್ ಓಯ್ ಓಯ್, ಓ ಗೇಟ್ ಹತ್ತ ಇದೆಯಾ? ಅಪ್ಪಂಗೆಲ್ಲ ಮಾಡಬಾರ್ದು. ಓಪನ್ ಓಪನ್ ಆಗಲ್ಲ ಆಗಲ್ಲ ಆಗಲ್ಲ. ಓಪನ್ ಮಾಡ್ಬೇಕಾ?
ಬಾಯ್ ಮಾಡು.
ಹೊಡ್ಸ್ಕೊಬಿಟ್ಟಿಯಾ? ಧನ್ಯಾ ಬಿಡಿ.
ಏ ಇಲ್ಲಿ ಬಾ ತಾನೇ, ಕೈಗೆ ಹಾಕಂತಿ ಕಣ.
ಧನ್ಯಾ ಇಲ್ಲೋಡವಾ. ಏ ಅವನು ನೋಡಿ ಎಲ್ಲೋಗೋನು.
ಅಲ್ಲಿ ಏ ಕಸ ಗುಡ್ಸಕ್ ಹೋಗೋಣ ಅವ್ನು ಇದೇನಿ ವೈದ.
ತಮ್ಮ ಕಸ ಗುಡ್ಸಕ್ ಹೋಗಿದಾನಾ? ಹ್ಮ್ ಆಯ್ತು, ಬಾಯ್ ಮಾಡಿ ಎಲ್ಲಾರ್ಗು. ಹಾಂ, ನಾನು ಬ್ರೇಕ್ಫಾಸ್ಟ್ ಮಾಡಬೇಕು ಅಂತ ಹೇಳು, ಗುಡ್ ಮಾರ್ನಿಂಗ್ ಹೇಳು. ಯಾರು ಮಾತಾಡ್ಸ್ತಿದೀವ?
ಯಾರನ್ನ ಮಾತಾಡ್ಸ್ತಾ ಇಲ್ಲ?
ನಿನ್ನೆ ಮಾತಾಡ್ತಾಳೆ ನೋಡಿ.
ಹಾಯ್ ಮಾಡು.
ಅಯ್ಯ, ತೆಗೆದ್ಬಿಟ್ಟು ಎಲ್ಲಿ ಕರ್ಕೋದಳು ಅಷ್ಟೇ ಕಲ್ಲು ಒತ್ತುತ್ತವೆ.
ಎತ್ಕೋದಿಲ್ಲ ಕಣ್, ಸುಮ್ಮನೆ. ಓಡಿ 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 ಓಡಿ, ಇಬ್ರು ಓಡಿ.
ತನ್ನಿ ಒತ್ತುತ್ತಾವ ಕಾಲು ಬವ ನೀನು.
ತನಾಯ್, ಓಯ್, ಕೂಗಿದ ತಕ್ಷಣ ಜಗ್ಬಿಡ್ತವನು. ತನಯ್, ಬಾಯ್ ಮಾಡು. ತನಯ್, ಬಾಯ್ ಇಲ್ಲಿ ಬಾಯ್ ಏನು. ತನಯ್, ಇಲ್ಲಿ ಬಾಯ್ ಮಾಡು. ಹಾ, ನೀನ್ ಮಾಡಪ್ಪ. ತನಯ್, ಇಲ್ಲಿ ಬಾಯ್ ಮಾಡು.
ತಪ್ಪೇ.